ಈಕಿಗೆ ಮದುವೆ ಮಾಡ್ಕೊಂಡು ನಾನು ಐದು ವರ್ಷ ಆತೆ, ಇನ್ನೂ ಮಠ ಈಕಿಗೆ ಅಡುಗೆ ಮಾಡಕ್ಕೆ ಬರಂಗಿಲ್ಲ. ಈಕೆ ಅಡುಗೆ ಮಾಡೋದು ಯಾವಾಗ ಕಲಿತಾಳೋ ಏನು, ನಾವು ಹೊಟ್ಟೆ ಊಟ ಯಾವಾಗ ಮಾಡ್ತೇನೋ.
ರೀ ತೋರ್ ಊಟನ್ ತೋರ್.
ಏನು ಅಡುಗೆ ಮಾಡ್ತೇವೆ ಏನೋ ನೀನು?
ರೀ ಅದನ್ಯಾಕ ದುಡಿದ್ರಿ ತಾಟ ಎಂತ ಚಲೋ ಅಡಿಗೆ ಆಗೇತಿ.
ಏನೇ ನಿನ್ ಕೋಳಿ ಚಪ್ಪನ್ ನಿನಗೆ ಅಡುಗೆ ಚಲೋ ಆಗೈತೆ ಅದೇ?
ಚಲೋ ಆಗೇತ್ರಿ.
ಏನ್ ಚಲೋ ಅಡುಗೆ ಅದ ನೋಡಿದ್ರಾಗ ಅನ್ನ ಅದ ಅನ್ನ ಮಾಡಿ ಅನ್ನದಾಗ ಉಪ್ಪಿಲ್ಲ, ಆ ಸಾರು ಮಾಡಿ ಸಾರೊಳಗೆ ಏನಿಲ್ಲದ್ರಾಗ ನಿಕ್ಕಟ್ ನೀರ್ ಹಾಕತ್ತದ. ಇಲ್ಲ ಸಾರೊಳಗೆ ನೀರ್ ಹಾಕಿಯೋ ನೀರೊಳಗೆ ಸಾರು ಹಾಕಿಯೋ ಗೊತ್ತಿಲ್ಲ. ಇಂಥ ಊಟ ಮಾಡಕತ್ತ ನಾನು ಐದು ವರ್ಷ ಆತೆ, ಇನ್ನು ನೀ ಯಾವಾಗ ಅಡುಗೆ ಮಾಡೋದು ಕಲಿತೇವೋ ಏನು?
ರೀ ಖಾರ ಉಪ್ಪು ಹುಳಿ ಎಲ್ಲಾ ನಂಜಿ ನೋಡ ಹಾಕಿನ್ರಿ ನಾನ. ಕಡಿಮೆ ಬಿದ್ದ ತಿನ್ನೋ ಖಾರ ಹಾಕಿನ್ರಿ, ಸಾಂಬಾರ್ ಪುಡಿ ಹಾಕಿನಿ, ಎಲ್ಲಾ ಹಾಕಿ ಮಾಡೀನ್ರಿ. ಚಲೋ ಆಗೇತ್ರಿ ಸಾರ್, ಘಮ ಘಮ ಆಗಾಕತೈತಿ.
ಆ ನೀ ಮಾಡಿದ್ ನಿನಗ ಘಮ ಘಮ ಅಂತೈತಿ, ನೀ ಮಾಡಿದ್ ನಿನಗೆ ಕೆಟ್ಟ ಅನ್ಸಂಗಿಲ್ಲ, ಘಮ ಘಮ ಅಂತೈತಿ. ನೋಡಿದನ್ನ ಊಟಾರ ಮಾಡಿದನ್ನ ನೋಡೆ ಹೆಂಗೈತದೆ,
ಚಲೋ ಆಗೇತ್ರಿ ಸಾರ್.
ಏನ್ ಚಲೋ ಆಗೈತಿ ನಿನಗೆ ಸಾರು?
ಮತ್ ಇನ್ನು ಹೆಂಗ್ ಮಾಡ್ಬೇಕ್ರಿ ಇನ್ನ ಅಷ್ಟ್ ಚಲೋ ಆದ್ರ?
ಚಂದಾಗಿ ಅಡಿಗೆ ಮಾಡಕ್ ಕಲಿ ಫಸ್ಟೇ. ಒಂದ್ ಅನ್ನ ಮಾಡಕ್ ಬರಂಗಿಲ್ಲ, ಒಂದ್ ಸಾರು ಮಾಡಕ್ ಬರಂಗಿಲ್ಲ, ಏನ್ ಮಾಡಕ್ ಬರಂಗಿಲ್ಲ.
ಎಲ್ಲಾ ಚಲೋ ಮಾಡಿದ್ರು ಬರೀ ಹಿಂಗ ಅಂತೀರಲ್ರಿಪ್ಪ ನೀವ್. ಯಾವಾಗ ಸಣ್ಣ ಚಂದಾಗ ಊಟ ಮಾಡಿರ್ನ ಅಡಿಗೆ ಮಾಡಿದ್ದೆ, ಬರೀ ಹಿಂಗ ಅಂತೀರ್, ಬರೀ ಬೈತಿರ್ ಬರೀ ನನಗ. ಬರೇ ಬೈಯದ ಬೈಯದ, ಎಷ್ಟರ ಬೈತಾರ ಏನ್ ಇವ್ರ ನನಗ. ಮದ್ವೆಗ ಐದ್ ವರ್ಷ ಆದ್ರ ಒಂದ್ ದಿನ ಚಂದಾಗ ಊಟ ಮಾಡಿಲ್ಲ ನನ್ ಕೈಯಿಂದ. ಬರೀ ಒಂದಿನ ಪಲ್ಯಕ್ಕ ಖಾರ ಇಲ್ಲ ಅಂತಾರ, ಮತ್ತೊಂದ್ ದಿನ ಸಾರಿಗೆ ಏನು ಕಾ ಹುಳಿ ಇಲ್ಲ ಅಂತಾರ. ನಾ ಇನ್ನು ಹೆಂಗ್ ಮಾಡ್ಬೇಕ ಅಡ್ಗಿನ? ನಿನ್ನೆರ ಹೋಗಿ ರಾತ್ರಿಯಲ್ಲಿ ಅಂಗಡಿಯಾಗ ಅಲ್ಲಿ ಮಟ ನಡ್ಕೊಂತ ಹೋಗಿ ಸಾಂಬಾರ್ ಪುಡಿ ತಗೊಂಬಂದು ಮುಂಜಾನೆ ಎದ್ದು ಸಾಂಬಾರ್ ಪುಡಿ ಹಾಕಿ ಸಾರ್ ಮಾಡೀನಿ. ಬರೇ ಬೈತಾರೆಲ್ಲ ಹೊಡಿತಾರ. ಇನ್ನು ಹೆಂಗ್ ಅಡ್ಗೆ ಮಾಡ್ಬೇಕು ನಾನು? ಇವತ್ ಬರ್ಲಿ, ಇನ್ನು ನಾ ಹೆಂಗ್ ಅಡ್ಗೆ ಮಾಡ್ಬೇಕಂತ ಕೇಳ್ತೀನಿ ಇವ್ರಿಗೆ. ನಾನ ಅದ ಅಡ್ಗಿನ ಉಂಟೀನಿ, ಇವ್ರ ಅದ ಅಡ್ಗಿನ ಉಣ್ತಾರ. ಎಂತ ಚಲೋ ಅಡಿಗೆ ಆಗಿರ್ತೈತಿ.
ರೀ, ಅಡ್ಗೆ ಆಗೈತಿ, ಊಟ ಮಾಡ್ಬರ್ರಿ.
ಬಂದೆ ಬಂದೆ.
ರೀ, ನಾ ನಿಮ್ಗ ಒಂದ್ ಲಿಪ್ಸ್ಟಿಕ್ ತಗೊಂಡ್ ಬಾ ಅಂತ ಹೇಳಿ ಎರಡ್ ತಿಂಗಳ ಆತ್ರಿ ಹೇಳಾಕತ್ತ, ಇನ್ನು ಯಾವಾಗ ತರ್ತೀರಿ ನೀವ?
ನಿನ್ ಅವ್ರು ನಿನಗೆ ಕೊಡ್ಲೇನೆ ಅಲ್ಲಿ ಲಿಪ್ಸ್ಟಿಕ್ ಹಚ್ಕೊಳತೇನಿ ತಿನ್ನಾತಿ ನೀನು.
ಹಚ್ಕೊಳತೇನ್ರಿ.
ಮತ್ತೆ ಎಷ್ಟ್ ಲಗು ಖಾಲಿ ಆಗತೈತಲ್ಲ ಅದೇ.
ಮತ್ ಹಚ್ಕೊಳತ್ತದ್ರ ಹಂಗ ಖಾಲಿ ಆಕೇತ್ರಿ ಅದ.
ಆ ಎಲ್ಲ ಹೋಗ್ಲಿ ಬಿಡೆ.
ನೀರ್ ತಗೋರಿ. ಏನಾತ್ರಿ?
ನೋಡಲಿ, ಉಪ್ಪು ಇಲ್ಲ ಖಾರ ಇಲ್ಲ.
ಎಲ್ಲಾ ಕರೆಕ್ಟ್ ಹಾಕೇನ್ರಿ ನಾನ.
ಒಂದ್ ತಿನ್ ನೋಡೆ,
ಕರೆಕ್ಟ್ ಆಗೇತ್ರಿ ಅದ್, ನಾ ನಂಜ್ ನೋಡಿದ್ದೆ ರೀ.
ನೀ ತಿನ್ ನೋಡೆ, ನಿನ್ ಕೊಳ್ಳೆ ಮತ್ತೆ ನೋಡಲ್ಲ ಹೆಂಗ್ ಮಾಡಿ ಅದ.
ಚಲೋನ ಆಗೇತಲ್ರಿ, ಎಲ್ಲಾ ಕರೆಕ್ಟ್ ಐತ್ರಿ.
ವಾ
ಇವ್ರನ್ನ ಗಂಡ ಐತಿ ಜಗಳ ಮಾಡಾಕತ್ತಾರ ನೀವ್ರ?
ಚಲೋ ಆಗೈತಿ ಅದ ಅಡ್ಗಿ. ನೀ ಮಾಡಿದ ಅಡ್ಗಿ ನಿನಗ ಚಲೋ ಅನಸ್ತೈತಿ, ನೀನ ತಿನ್ನದ.
ಈ ಲಡ್ಜೋಲಿ ಆಟಕ್ ನಾನ ಒಂದ್ ಲಿಪ್ಸ್ಟಿಕ್ ತಗೊಂಡ್ ಬಾ ಅನ್ನಕತ್ತ ಎರಡ್ ತಿಂಗಳ ಆತ, ಇನ್ನೂ ತನಕ ತಂದಿಲ್ಲ. ಮತ್ ನಾ ಅಡ್ಗಿ ಮಾಡ್ದಾಗ ಅದ್ರೊಳಗ ಉಪ್ಪು ಕಡಿಮೆ ಆಗೇತಿ, ನೀರ್ ಕಡಿಮೆ ಆಗೇತಿ ಅನ್ಕೊಂತ ಕುಂದಿರ್ತಾರ ಇವ್ರ. ಹೋಗ್ಲಿ ಬಿಡ್, ನಾರ ಏನ್ ಮಾಡ್ಲಿ, ಬೇಕಂದ್ರ ಉಣ್ಲಿ, ಬ್ಯಾಡ ಅಂದ್ರ ಬಿಡ್ಲಿ.
ಏ ಸುನೀತಾ, ಯಾಕೆ ಜಗಳ ಮಾಡಾಕತ್ತೀರಿ?
ನಮ್ ಮನ್ಯಾಗ ದಿನ ಇದ್ದಿದ್ದ ಬಿಳಿ ಜಗಳ.
ಏಕ?
ನನ್ ಗಂಡಾಗ ನಾ ಮಾಡಿದ ಅಡ್ಗಿ ಒಟ್ಟ ಸೇರೋದಿಲ್ಲ, ಅದಕ್ಕೆ ಏನಾದ್ರು ಒಂದ್ ಹೆಸರು ಇಟ್ಟ ಬಿಡ್ತಾನೆ ಎಷ್ಟ್ ಚಲೋ ಮಾಡಿದ್ರುನು.
ಅಯ್ಯೋ, ನಿನ್ ಮನ್ಯಾಗನ ಹಂಗ ಐತಿ.
ಅದಕ್ ನಿಮ್ ಮನ್ಯಾಗು ಹಂಗ?
ನಮ್ಮ ಮನ್ಯಾಗ ಮುಂಜಾನೆದ ನಾ ನಿನ್ ರಾತ್ರಿ ಸಾಂಬಾರ್ ಪುಡಿ ತಗೊಂಬಂದು ಎಂತ ಚಲೋ ಸಾಂಬಾರ್ ಮಾಡೀನಿ, ನನ್ಗಂಡ ಉಪ್ಪಿಲ್ಲ ಖಾರ ಇಲ್ಲ ಅಂತೇಳಿ ನನ್ನ ಜೋಡಿ ಜಗಳ ಮಾಡ್ಕೊಂಡ್ ಹೋಗ್ಯಾರ ಅವ್ರು.
ಇವ್ರು ಹಂಗ ಹೋಗ್ಯಾರ ಈಗ ಜಗಳ ಮಾಡಿ.
ಏನವ್ವ ಹಿಂಗ ಮಾಡ್ಕೊಂಡ್ ಕೂತ್ಕೊಂಡ್ರೆ ಎಷ್ಟು ಚಲೋ ಅಡಿಗೆ ಮಾಡಿದ್ರ ಚಲೋ ಇಲ್ಲ ಚಲೋ ಇಲ್ಲ ಅಂತ ಅನ್ಕೊಂತ ಕುಂದಿರ್ತಾರ ಇವ್ರು.
ಇವ್ನು ಹಂಗ ಮಾಡ್ತಾನ ನೋಡ.
ಹ್ಮ್ ಸುನೀತಾ, ಈಗ ಅವ್ರು ಜಗಳ ಮಾಡ್ಕೊಂಡ್ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರ್ತಾರ.
ಆ ಬರ್ತಾರ, ಮತ್ತೆ ಎಲ್ಲಿ ಹೋಗ್ಬೇಕ?
ನಿನ್ ಮನೆಗಿನ ಪಲ್ಯ ನನಗೆ ಕೊಡು, ನನ್ನ ಮನೆಗಿನ ಪಲ್ಯ ನೀ ತಗೋ, ಅದನ್ನಾರ ಊಟ ಮಾಡಿ ಅವಾಗಾರ ಚಲೋ ಆಗೈತೇನೆ ಅಂತ ಹೇಳ್ತಾರ ನೋಡೋಣ.
ಹಾ ಹಾ ಹಂಗ ಮಾಡಿ ನೋಡೋನ್ ತಡಿ.
ಹೌದಿಲ್ಲ? ತೊಂಬ ಪಲ್ಯ, ನಾ ತೊಗೊಂಬರ್ತೀನಿ ತಗೋ.
ಹಾ, ನೀ ಯಾವ ಪಲ್ಯ ಮಾಡಿ ಮತ್ತೆ?
ನೀ ನಿಮ್ಮ ಮನೆಗೆ ಏನು ಮಾಡಿ ಅಂತ ತೊಂಬ.
ಹಾ ಬಂದೆ ಗಿರ್ಜಾ?
ತಡಿ ತೊಂಬ ತಡಿ
ಚಲೋ ಪಲ್ಯ ಮಾಡಿರ್ತೇವ್ ತಿನ್ನಾಕೆಂತ ಅಡಿಯರ್ಗ.
ತಗೋ.
ತಡಿ, ಬಾಳ್ ಕೆಳಗೈತೆನ. ಫಸ್ಟ್ ನೀ ತಗೋ ಇದನ್ನ.
ನನ್ನ ಹೆಂಡತಿ ಮಾಡೋ ಅಡ್ಗೆ ಊಟ ಮಾಡಿ ಮಾಡಿ ನನಗಂತೂ ಸಾಕ್ ಸಾಕಾಗತ್ ಪಾ ಮರಯ. ಈಕೆ ಯಾವಾಗ ಚಲೋ ಅಡ್ಗೆ ಮಾಡಕ್ ಕಲಿತಾಳು, ಯಾವಾಗ ನಾ ಹೊಟ್ಟೆ ತುಂಬ ಊಟ ಮಾಡ್ತೇನು.
ಬಂದ್ರಿ ನೀವು?
ನಾ ಏನು ಬಂದಿಲ್ಲ ನಾನೇ.
ಏ ಬಂದಿರಲ್ರಿ, ಯಾಕೆ ಮುಷ್ಕರಿ ಮಾಡ್ತೀರಿ? ಬರ್ರಿ ಬರ್ರಿ.
ಮತ್ತೆ ಕೇಳಾಗತ್ತಿ ಬಂದಿಲ್ಲ ಅಂತ ಹೇಳಿ.
ಏನ ಪ್ರೀತಿಲಿಂತ್ರ ಕೇಳಿದ್ರ ಬಂದ್ರೇನ್ರಿ ಅಂತ ಹೇಳಿ.
ಊಟಕ್ಕೆ ಹಾಕೊಳ್ರಿ.
ಮತ್ತು ಊಟ ಮತ್ತು ಊಟ ನಿನಗ ಛಪ್ ಅಂತ ಹೇಳಿ ನಿನಗೆ ಮತ್ತು ಊಟ.
ರೀ ಬ್ಯಾರೆ ಸಾರ್ ಮಾಡೀನ್ರಿ, ಅದನ್ ಬಿಟ್ಟು ಮತ್ತ ಈಗ ಮಾಡೇನ್ರಿ ಬಿಸಿ ಸಾರ್.
ನೀ ಯಾವ ಸಾರ ಮಾಡಿದ್ರಿ ಏನ ಅದ ಮಾಡಿರ್ತೀನಿ ನೀನು. ಖಾರಿಲ್ಲ ಉಪ್ಪಿಲ್ಲ ಪಲ್ಯ ಒಳಗ ಅನ್ನದೊಳಗೆ ಇಂತಾದ ಊಟ ಮಾಡಿ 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 ಮಾಡಿ
ರೀ ರೀ ಉಂಡರ ನೋಡ್ರಿ ಇದನ್ನ, ಉಂಡ ನೋಡ ಆಮೇಲೆ ಜಜ್ಕೊಂತ್ರಿ.
ಕೊಡ್, ಹಾಕೊಡ್ ಹಾಕೊಡ್. ಏನ್ ಮಾಡಿರ್ತೀನಿ ನೀನು ಅದ ಮಾಡಿರ್ತಿ. ಉಪ್ಪಿಲ್ಲದನ್ನ ಖಾರಿಲ್ಲದ ಸಾರು
ಇಷ್ಟ ಉಂಡ್ರ ನೋಡ್ರಿ ಮೊದ್ಲ.
ತುಂಬ.
ಹ್ಮ್ ಹೊಡಿಬಾಳ್ ಮತ್ರಿ.
ಈ ಅಡ್ಗೆ ನೀ ಮಾಡಿ
ಹ್ಞೂನ್ರಿ.
ತಡಿ, ನನಗೆ ಯಾವ ಖುಷಿ ಇದೆ ಅಂದ್ರೆ ಚುಮ್ಮಿ ಕೊಡ್ತೀನಿ.
ಯಾಕ್ರಿ ಚಲೋ ಆಗೇತ್ರಿ?
ಚುಮ್ಮಿ ಚುಮ್ಮಿ
ಬ್ಯಾ ಬ್ಯಾಡ್ರಿ, ಅಡಿಗೆ ಚಲೋ ಆಗೈತಿಲ್ರಿ?
ಮಸ್ತ್ ಆಗೈತಿ.
ಹೌದ್ರಿ?
ಆ
ತಗೋ ತಗೋ ಉಣ್ರಿ. ಸಾರ್ ಹೆಂಗೈತ್ರಿ?
ಸಾರು ಮಸ್ತ್ ಆಗೈತಿ, ಮಸ್ತ್ ಆಗೈತಿ.
ಉಪ್ಪು ಖಾರ ಎಲ್ಲ ಆಗೇತ್ರಿ? ಉಣ್ರಿ, ಹೊಡ್ತುಂಬ ಉಣ್ರಿ. ಇನ್ನ ಸ್ವಲ್ಪ ಹಾಕಲ್ರ ಅನ್ನ?
ಬೇಡ ಸಾಕು,
ಕರನ್ ಚಲೋ ಆಗೇತ್ರಿ?
ಮಸ್ತ್ ಹಾಕನ್ನ
ತಂಬರ್ರಿ,
ಹಾಕನ್ನ ಸಾರಕ್
ಹಿಂಗ ಹಾಕ್ತಾಡ್ರಿ ಸಾರ್.
ಹಾಕ ಮಳೆ. ಅಡಿಗೆ ಏನ್ ಬೇಕಾ ಇದಕ್ಕೆ? ಹ್ಮ್
ತಡ್ರಿ, ನೀರ್ ತುಂಬ್ಕೊಂಡ್ ಬರ್ತೀನಿ.
ತುಂಬ ವಾ. ಏನ್ ಅಡುಗೆ ಮಾಡಿ,
ತೋರ್ ನೀರ್.
ಮಸ್ತ್ ಅಡುಗೆ ಮಾಡಿ,
ಚಲೋ ಆಗೇತ್ರಿ?
Super fantastic.
ಯಾಕ್ರಿ?
ಕರೆ ಹೇಳ, ಅಡುಗೆ ನೀ ಮಾಡಿ ಕರೆ ಹೇಳ, ಮತ್ ಕೊಡ್ತೇನೆ ಚಪ್ಪ ಅಂತ ಹೇಳಿದೆ.
ಅನ್ನ ನಾ ಮಾಡೇನ್ರಿ, ಸಾರ್ ಬಾಜು ಮನೆ ಹರ್ದ್ರ ಅದ.
ಹಾ ಆದ ಅಂತೇನ್ ನಾನೇ. ನಾನು ನಿನಗೆ ಮದುವೆ ಆಗಿ ಐದು ವರ್ಷ ಆತ, ಐದು ವರ್ಷದಾಗ ನಾನು ಇಂಥ ಊಟ ಒಮ್ಮೆ ಮಾಡಿಲ್ಲ. ಅದ್ ಹೋಗ್ಲಿ, ಅವ್ರು ಸಾರು ಹೆಂಗ ಮಾಡ್ತಾರೆ, ಏನೇನ್ ಹಾಕ್ತಾರೆ, ಏನೇನ್ ಹಾಕಂಗಿಲ್ಲ, ಎಷ್ಟು ಕುದಿಸ್ತಾರೆ, ಎಣ್ಣೆ ಎಷ್ಟ್ ಹಾಕ್ತಾರೆ, ಖಾರ ಎಷ್ಟ್ ಹಾಕ್ತಾರೆ, ಉಪ್ಪು ಎಷ್ಟ್ ಹಾಕ್ತಾರೆ, ಏನೇನ್ ಎಲ್ಲೆಲ್ಲ ಎಷ್ಟೆಷ್ಟು ಹಾಕ್ತಾರೆ, ಏನೇನ್ ಹಾಕ್ತಾರೆ, ಹೆಂಗೆಂಗ ಹಾಕ್ತಾರೆ ಅದನ್ನ ಚಂದಾಗಿ ಕೇಳ್ಕೊ. ಇನ್ ಮ್ಯಾಗ ಅಡಿಗೆ ನಮ್ಮ ಮನ್ಯಾಗ ಹಿಂಗ ಆಗ್ಬೇಕ.
ಆತ್ ತಗೋರಿ, ಕೇಳ್ಕೊಂಡ್ ಬರ್ತೇನ್ರಿ ಹೋಗಿ. ಇನ್ನ ಸ್ವಲ್ಪ ಹಾಕ್ಲನ್ರಿ ಅನ್ನ?
ಹಾಕ್ ಹಾಕ್.
ಲಗುನ ಕೊಡ ಊಟಕ್ಕ, ನೀ ಏನ್ ಅಡ್ಗಿ ಮಾಡ್ತೀಯ ನಿನ್ನ?
ಹಾ ತಗೋರಿ.
ಹ್ಮ್ ಅಡ್ಗಿ ಮಸ್ತ್ ಆಗೈತಿ.
ಚಲೋ ಆಗೇತ್ರಿ.
ಅಲ್ಲ, ನಿನಗೆ ಇಂತ ಚಲೋ ಅಡ್ಗಿ ಮಾಡಕ್ ಬಂದ್ರು ಎದಕ್ ಮಾಡ್ತಿದ್ದಿಲ್ಲ ನೀನೆ?
ಇದ ನಾ ಮಾಡಿದ್ದಲ್ರಿ, ಬಾಜು ಮನೆಯವ್ರದ್ರಿ ಇದ.
ಹ? ಬಾಜು ಮನಿಯವ್ರದ ಮಸ್ತ್ ಆಗೈತಿ ನೋಡಿದ.
ಹಾ ರೀ. ಹೌದ್ರಿ, ನಾನು ಅವ್ರ ಹಂಗ ಕಲ್ಕೊಂತೇನ್ ತಗೋರಿ ಮಾಡೋದ್ ಅಡ್ಗಿ.
ಅವ್ರ ಏನೇನ್ ಹಾಕ್ತಾರ ನೋಡು, ಎಲ್ಲಾ ಮಸಾಲಿ ನೋಡ.
ಹಾ.
ಚಲೋ ಇಂತದ್ ಮಾಡಿ ಅಡ್ಗಿ ದಿನಾ ಮಾಡಿ ಇಂತದ.
ಒತ್ತಿ ಒತ್ತುನ್ರಿ, ನಾಳೆ ಮಾಡ್ತೇನಂತ್ರಿ.
ಒತ್ತ ಒತ್ತ ಮಸ್ತ್ ಆಗೈತ್ ನೋಡಿದ. ನಿನಗೇನ್ ಬೇಕು ಕೇಳಿಗ, ಏನ್ ಬೇಕು ನಿಂಗೆ?
ಒಂದ್ ಸೀರೆ ಒಂದ್ ಲಿಪ್ಸ್ಟಿಕ್ ರೀ.
ಅಷ್ಟೇ ತೊಂಬರ್ತೇನೆ ನೋಡ, ತೊಂಬರ್ತೇನೆ ಇವತ್ತು.
ಹಾ ಸಾಕ್ರಿ, ಅಷ್ಟ್ ತಗೊಂಡ್ ಬರ್ರಿ ನೀವು ಮೊದಲ್.
ಏ ಸುನೀತಾ, ನಿನಗ ಬಾಳ್ ಪುಣ್ಯ ಬಂತವ.
ಹಾ, ಎದಕ್ಕ?
ಮತ್ತ ನಮ್ಮ ಮನೆಯವ್ರು ಬರೇ ನಾ ಏನಾರ ಅಡಿಗೆ ಮಾಡ್ಲಿ ಚಪ್ಪನ್ ಕೊಡ್ಲೇನ್ ಚಪ್ಪನ್ ಕೊಡ್ಲೇನ್ ಅನ್ನೋರು ಇವತ್ತು ನಿಮ್ ಮನೆಗಿನ್ ಪಲ್ಯ ಉಂಡು ನಿನ್ ಪಪ್ಪಿ ಕೊಡ್ತೀನಿ ನೋಡ ಅಂದ್ರ ಅಷ್ಟು ಖುಷಿಯಾಗ್ಯಾರ ನೋಡವ್ರ.
ಹಾ, ಇವತ್ತು ಇವ್ರು ಹಂಗ ಮಾಡಿದ್ರ ಇವ್ರಿಗೂ ಸಾರ್ ಮಸ್ತ್ ಅನಸ್ತ. ಇವತ್ ನನಗ್ ಏನ್ ಬೇಕಂತ ಕೇಳ್ಕೊಂತ ಹೋಗ್ಯಾರ.
ಹೌದಾ?
ಹಾ.
ಬಾಳ ಖುಷಿ ಆದ್ರ ಇನ್ಮೇಲೆ ನಾವ್ ಹಂಗ ಮಾಡೋಣ. ನಿಮ್ ಮನೆಗ್ ಏನಾರ ಪಲ್ಯ ಮಾಡ್ಲಿ ನನಗ್ ಕೊಡು, ನಮ್ ಮನೆಗ್ ನಾ ಏನಾರ ಮಾಡ್ಲಿ ನಿನಗ್ ಕೊಡ್ತೀನಿ.
ಹ್ಮ್, ಹಿಂಗ ಮಾಡನ್ ತಗೊಂಡ್ರಿ ಇಬ್ರು ಮನ್ಯಾಗ ಖುಷ್ ಖುಷಿಯಾಗಿರ್ತೀವಿ ನೋಡ್ ನಾವ್.
ಇಲ್ಲ ನಮ್ ಗಂಡ್ಗಳು ಖುಷಿ ಆಗಿರ್ತಾರ, ಇಲ್ಲ ಜಗಳ ಮಾಡಂಗಿಲ್ಲ ಅವ್ರ.
ಹಾ ಹೌದ.
ಸುನೀತಾ, ಇದ ಖುಷಿ ಒಳಗ ನಾ ತಗೊಂಬಂದ ಸೀರೆ ತೋರ್ಸಿನ್ ತಡಿ ನಿನಗ.
ಹಾ ಹಾ ತಗೊಂಡ್ ಬಾ.
ಬಾ ಸುನೀತಾ ನೋಡ,
ಹಾ ಬಂದೆ. ಇದೇನ ತಂದಿದ್ ಸೀರಿನಿ?
ಇದ ನೋಡ, ಸಾಫ್ಟ್ ಸಿಲ್ಕ್ ಇದೆ, ಹೊಸಾದ ಟ್ರೆಂಡಿಂಗ್ ಬಂದತಂತ ಈಗ.
ಸಾಫ್ಟ್ ಸಿಲ್ಕ್ ಇದೆ, ಹಿಡ್ಕೋ ಇದನ್ನ. ಯೋ ಯೋ ಇದ್ ಎಂತದೈತೆ? ಇದ್ರ ಬಾರ್ಡರ್ ಚಲೋ ಇಲ್ಲ.
ಏ ಹಸಿರು ಬಾರ್ಡರ್ ಚಂದ ಐತಲ್ಲ ಅದ,
ಕಲರ್ ಹೇಳತ್ತಿಲ್ಲ ನಾನು, ಡಿಸೈನ್ ಹಳೇ ಸ್ಟೈಲ್ ಐತಿ ಇದು.
ಡಿಸೈನ್ ಚಂದಲ್ಲ ಅಲ್ಲ? ಏನ್ ಹಳೆ ಸ್ಟೈಲ್ ಐತೆ, ನಾ ಏನಾರ ತೊಗೊಂಬರ್ಲಿ ಬರೀ ಹಿಂಗ ಹೆಸರು ಇಡ್ತೀಯಲ್ಲ ನೀನು, ತೋರ್ಸೋದ ತಪ್ಪ ನಿನಗ?
ಅಯ್ಯ ಮತ್ ನಾ ಇದ್ದಿದ್ ಹೇಳ್ತೇನೆ, ನಿರ್ಲಾರ್ದ ಹೇಳ್ತೇನೆ ಅದ್ರೊಳಗ.
ಎಂತ ಚಂದ ಸೀರೆ ಐತೆ, ನಾ ಇಷ್ಟಪಟ್ಟು ತಗೊಂಬಂದಿನ, ಹಂಗ ಬಾರ್ಡರ್ ಸರಿ ಇಲ್ಲ ಅದು ಸರಿ ಇಲ್ಲ ಅಂತೇಳಿ ನಿಂತ್ ಬಿಡ್ತಿಲ್ಲ. ಒಂದ್ ದಿನ ಏನಾರು ಚಲೋ ಐತೆ ಅಂತ ಹೇಳ,
ಅಯ್ಯ ಮತ್ತೆ ಚಲೋ ಐತಂದ್ರ ಚಲೋ ಐತಂತ ಹೇಳ್ತೇನೆ ನಾನು.
ನೀನು ಒಳಗ್ ಹೋಗಿ ತೋರ್ಸ್ತೀನಿ ಬಿಡು, ನಾನು ಹೋಗಿ ಹೋಗಿ.
ನಾನು ನಿನ್ಗ ಚಲೋ ಹೇಳ್ತೇನೆ ಬಿಡ್, ಹೋಗಿ ಹೋಗಿ.
ಏ ಎಂತ ಕದಿ ನೀನ?
ನೀ ಎಂತಕ್ಕದಿ? ಅದು ಚಲೋ ಇಲ್ಲ ಅಂದ್ರೆ ಚಲೋ ಇಲ್ಲ ಅಂತ ಹೇಳ್ಬಾರ್ದೇನ? ಏನ್ ಚಲೋ ಐತಂತ ಹೇಳ್ಬೇಕ?
ಏನ ಇಷ್ಟಪಟ್ ಇಷ್ಟಪಟ್ಟ ಪಾಪ ತಡಿ ತಗೊಂಬಂದಿನ, ಆಕಿನೂ ತಗೊಂಬರ್ತಾಳಂತ ಸೀರೆ ಅಂತ ಹೇಳಿ ತೋರ್ಸಕ್ ಬಂದೆ ಅಂದ್ರ ಆ ಚಲೋ ಇಲ್ಲ ಈ ಚಲೋ ಇಲ್ಲ ಬರೀ ಇದನ್ನ ಹೇಳ್ತಿಲ್ಲ. ಮೊನ್ನೆ ಬಳಿ ತಗೊಂಬಂದಿದ್ದ ಅವಾಗನ ಹಂಗ ಅನ್ನಕತ್ತಿದಿ.
ಮತ್ತೆ ಚಲೋ ತರೋದಿಲ್ಲ, ಅದಕ್ ಚಲೋ ತಂದಿಲ್ಲ ಅಂತೆ ನಾನು.
ಒಟ್ಟ ಎಲ್ಲದಕ್ಕೊಂದ್ ಹೆಸರು ಇಡದ ನೋಡ್ ನಿನ್ ಬುದ್ಧಿ ಎಂತ ಬುದ್ಧಿ ಐತೆ.
ನೀನ್ ನೀನ್ ಚಲೋನ ಆರ್ಸಾಕ್ ಬರೋದಿಲ್ಲ ನಿನಗ, ನೀ ಹೋಗ.
ಏ ಹೋಗ ಯಾಕ್ ನೀನ್?
ಏ ಬಾರ ಲಗುನ ಬಾರ, ಊಟ ಕೊಡು ಬಾರ.
ಹಾ ಬಂದ್ಯಾರಿ.
ಲಗುನ ಕೊಡ.
ಮತ್ತೀಗ ಮಧ್ಯಾಹ್ನ ಹೋಗ್ಬೇಕೇನ್ರಿ ಕೆಲ್ಸಕ್ಕ?
ಹಾ ಹೋಗ್ಬೇಕೀಗ, ಬಿಸ್ಲಾಗ ಕೆಲಸ ಮಾಡಿ ವಾ ಸುಸ್ತಾಗತೈತಿ.
ರೀ ಮತ್ ನಾ ನಿಮ್ಗ ನಿನ್ನೆ ಒಂದ್ ಸೀರೆ ಲಿಪ್ಸ್ಟಿಕ್ ತಗೊಂಡ್ ಬಂದಿದ್ದೆ ರೀ, ತಗೊಂಡ್ ಬಂದಿರೇನ್ರಿ?
ಏ ಅದೆಲ್ಲ ಬಿಡ, ಮೊದಲ್ ನನಗೆ ಊಟಕ್ಕೆ ಕೊಡೆ. ನೀ ಅಡ್ಗಿ ಮತ್ತು ಮೊದ್ಲಿನಂಗ ಮಾಡ್ಯಲ್ಲ, ಸ್ವಲ್ಪ ಚಲೋ ಮಾಡ. ಮೊನ್ನೆ ಮಸ್ತ್ ಆಗಿತ್ತು ಅಡ್ಗಿ, ಇವತ್ ನೋಡಲ್ಲ ಉಪ್ಪು ಇಲ್ಲ ಖಾರನೂ ಇಲ್ಲ.
ರೀ ಇವತ್ತ ನಾ ಮಾಡೇನ್ರಿ ಅಡ್ಗಿ, ನೀವೇನ್ ಮೊನ್ನೆ ಊಟ ಮಾಡಿದ್ರಲ್ರಿ ಅದು ಬಾಜು ಮನ್ಯಾಗಿನ್ ಸಾರ್ರಿ.
ಯಪ್ಪ ನಿನಗ ಅಡ್ಗಿ ಮಾಡಕ್ ಬರಂಗಿಲ್ಲ, ನೀ ಅವ್ರ ಕಡೆನೇ ಇಸ್ಕೊಂಬಾ ಸಾರೆ,
ನನಗ್ ಎದಕ್ ಬರೋದಿಲ್ರಿ, ನನ್ಗೂ ಅಡ್ಗಿ ಮಾಡಾಕ್ ಬರ್ತೈತ್ರಿ. ನಾ ಎದಕ್ ಅವ್ರ ಕಡೆ ಹೋಗಿ ಇಸ್ಕೊಂಡ್ ಬರ್ಲಿ ರೀ?
ಅವ್ರು ಚಲೋ ಮಾಡಿರ್ತಾರೆ.
ನಾ ಅವ್ರ ಕಡೆ ಇಸ್ಕೊಂಡ್ ಬರೋದಿಲ್ಲ ನೋಡ್ರಿ, ನಾ ಅವ್ರ ಜೊತೆ ಜಗಳ ಮಾಡೇನ್ರಿ.
ಜಗಳ ಮಾಡಿ ಯಪ್ಪ ಓನಿಗ್ ಬಂದ್ ಹತ್ತು ವರ್ಷ ಆತ್ ನಾವ್, ನಿನಗೆ ಒಬ್ಬರ್ ಕೂಡಿ ಹೆಂಗಿರ್ಬೇಕಂತ ಗೊತ್ತಿಲ್ಲ ನಿಂಗೆ ಇನ್ನು.
ಹೌದ್ರಿ.
ನಿಂದ ಬರೀ ಅದ ಆತಲ್ಲ ಜಗಳ ಗಂಟಿ. ಹೇ
ಇವ್ರದ್ದೇನೇನ ದಿನಾ ಒಂದಕ್ಕೂ ಬರೀ ಆ ಚಲೋ ಆಗಿಲ್ಲ ಈ ಚಲೋ ಆಗಿಲ್ಲ, ಅವ್ರ ಕಡೆ ಇಸ್ಕೊಂಡ್ ಬಾ ಇವ್ರ ಕಡೆ ಇಸ್ಕೊಂಡ್ ಬಾ ಅಂತ ಹೇಳಿ. ಇವ್ರಗ ನನ್ ಜೊತಿ ಜಗಳ ಮಾಡಾಕ್ ಒಂದ್ ಕಾರಣ ಬೇಕಾಗಿತ್ತ, ಇವ್ರ ಕಾರಣ ಸಿಕ್ಕೇತಿ. ಇವ್ರ ಜೊತಿ ಜಗಳ ಎದಕ್ ಮಾಡ್ತಾರ? ಜಗಳ ಮಾಡಾಕ್ ಕಾರಣನ ನಾನ. ಮತ್ ನಾ ಅಂದೇನಲ್ಲ ಇವ್ರಗ ಲಿಪ್ಸ್ಟಿಕ್ ತಗೊಂಡ್ ಬರ್ರಿ, ಸೀರೆ ತಗೊಂಡ್ ಬರ್ರಿ ಅಂತ ಹೇಳಿ. ಇವ್ರ ಕೈಲೆ ತರಾಕ್ ಆಗೋದಿಲ್ಲ, ಜಗಳ ಮಾಡೋದ್ ಬರೋದಿಲ್ಲ, ಅದಕ್ಕ ಹಿಂಗ್ ಮಾಡ್ತಾರ ಇವ್ರ. ಹೋಗ್ಯಾರ ಈಗ ಜಗಳ ಮಾಡಿ ಎಲ್ ಹೊಕ್ಕಾರ ಬರ್ತಾರ ಮತ್ತ. ನಾ ಹಿಂಗ ಮಾಡಾಕತ್ರ ಕೆಲಸ ಆಗೋದಿಲ್ಲ ಇದ, ದಿನಾ ಜಗಳನ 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 ಆಕೇತಿ. ಇವ್ರ ನಾ ಏನ್ ಮಾಡ್ಬೇಕ್ ಮತ್ತ? ಹ್ಮ್ ಹಿಂಗ ಮಾಡ್ತೇನ್ ನಾ. ಐತಿ ಈಗ ಇವ್ರದ್. ಅಷ್ಟಕ್ಕೂ ನಾ ಇವ್ರಿಗ ಕೇಳಿದ್ದೇನ ಬರೀ ಒಂದ್ ಸೀರಿ ಲಿಪ್ಸ್ಟಿಕ್ ಅದ ಇವ್ರಗ ತಂದ್ ಕೊಡಾಕ್ ಆಗೋದಿಲ್ಲ, ಅದಕ್ ಜಗಳ ಮಾಡ್ ಮಾಡ್ ಹೊಕ್ಕಾರ ಇವ್ರ. ಈಗ ನಾನು ಸೂಕ್ಷ್ಮಲ್ ಹೇಳಿದ್ದೆಲ್ಲ ಆತ, ಇವತ್ತೇನಿದ್ರು ಏಕ್ ಮಾರ್ದೋತು ಕೂಡ ಆಗೋದ. ಹೆಂಗಿದ್ರು ಇಲ್ಲಿ ಸಾರ್ ಐತಿ, ಈ ಸಾರ್ ಒಳಗ ಈ ವಿಷ ಹಾಕಿ ಇಟ್ ಹೋಗ್ಬಿಡ್ತೇನೆ ನಾನ, ಮತ್ತ ಇಲ್ಲೇ ಇದ್ರ ಡೌಟ್ ಬರ್ತೈತಿ. ಇವ್ರ ಊಟಕ್ ಬರೋ ಟೈಮ್ ಆತೀಗ. ಇವ್ರ ಬರೋಷ್ಟ್ರೊಳಗ ನಾ ನನ್ ಗೆಳತಿ ಮನಿಗ್ ಹೋಕ್ಕೇನಿ, ಇಲ್ಲೇ ತಿಂದ ಶಟಿವಲ್ರಾಕ್.
ಅಯ್ಯೋ, ಇವ್ರು ಊಟಕ್ಕೆ ಬರೋ ಟೈಮ್ ಆತೀಗ. ನಾ ಮಾಡಿ ಸಾರ್ ನೋಡಿದ್ರ ಇವ್ರು ಉಣ್ಣಂಗಿಲ್ಲ. ಹ್ಮ್ ಅಕ್ಕಿ ಕಡೆ ಇಸ್ಕೋಬೇಕಂತ ಹೇಳಿದ್ರ ನಿನ್ನೆ ಜಗಳ ಮಾಡೇನಿ ಅಕ್ಕಿ ಜೋಡಿ ನಾನು. ಈಗ ನಾ ಏನ್ ಮಾಡ್ಲಿ? ಈಗ ನಾ ಏನಾರ ನಾ ಮಾಡಿ ಸಾರ್ ಇವ್ರ ಕೈ ಕೊಟ್ಟನಂದ್ರ ಊಟಕ್ಕ ಮತ್ತೆ ಬಂದ್ ನನ್ ಚಪ್ ಅಂತ ಕೊಡ್ತಾರ ಇವ್ರು. ಹ್ಮ್ ನಡಿ, ಮೊದ್ಲು ಅದಾಳ ಇಲ್ಲ ನೋಡ್ತೀನಿ. ಎಲ್ಲೇ ಹೋಗ್ಯಾಳಲ್ಲ ಹಡ್ಬಿಟ್ಟಿ ಕದ ಮುಚ್ಕೊಂಡು. ಚಲೋ ಆತ ಬಿಡಿ ಈಗ ಹೋಗಿದ್ದ. ಮತ್ತ ಅಲ್ಲೇನ ಇಟ್ಟು ಬಟ್ಟಲ್ದಾಗ ಪಲ್ಯ ಏನ ಸಾರ. ತಡಿ, ಈಗ ಹೋಗಿ ತಗೊಂಬಂದ್ ಬರ್ತೇನೆ. ತಗೊಂಬಂದ ನನ್ನ ಗಂಡ ಕೊಡ್ತೇನೆ ಮೊದ್ಲ. ಈ ಹಡ್ಬಿಟ್ಟು ಒಳ್ಳೆ ಜಗಳ ಮಾಡಿದ್ಲು ಬಿಡು ನನ್ ಜೋಡಿ. ಏನಾರ ತರ್ಲಿ, ಬರೇ ನನ್ ಜೋಡಿ ಜಗಳ ಮಾಡೋದ ಈಕಿ. ತಡಿ, ಮೊದ್ಲು ಹೋಗಿ ತಗೊಂಬರ್ತೀನಿ. ಬಂದ್ಗಿಂದಾಳ ಎಲ್ಲಿ ಹೋಗ್ಯಾಳ? ಹೋಗ್ಬಿಟ್ಟಾಳ ಇವತ್ತು ಹಾಳಾಗಿ. ಚಲೋ ಆತ ಹೋಗಿದ್ದಿಕ್ಕೆ. ಏನೇನು ಇಟ್ಟಾಳ ಇಲ್ಲಿ? ಸಾರ್ ಐತಿ, ಈ ಅನ್ನ ಇಟ್ಟು ಹೋಗ್ಯಾಳ. ಅನ್ನ ಏನು ಬಿಡ, ನಮ್ಮ ಮನೆ ಜಗ್ಗೈತಿ, ಸಾರಷ್ಟ ಸಾಕು.
ತಂಬಾರ ಸಾರೇ ಅದೊಂದು ಚಲೋ ಐತಿ. ನಮ್ಮ ಮನಿ ಆಜು ಬಾಜು ಚಲೋ ಚಲೋ ಅಡ್ಗೆ ಮಾಡ್ತಾರೆ. ಇಲ್ಲಿಕ್ಕಂದ್ರೆ ಈಕಿ ಮಾಡೋ ಸಾರು ಬರ್ದಪ್ಪ.
ತಗೋರಿ.
ಎಲ್ಲಿ ಸಾರಿದೆ?
ನೋಡ್ರಿ, ಕೊಡ ನೋಡೋದ್ ಗೊತ್ತಾಗಲ್ರಿ, ಬಾಜು ಮನೆ ಇರ್ದ್ರಿ ಅದ.
ಎಲ್ಲಿಕಂದ್ರ ಛಪ್ ಅಂತೇಳಿ.
ಇಲ್ಲಿ ತಗೋರಿ, ಅವ್ರ ಮನೆಗಿಂದ್ರಿ ಅದ. ಅವ್ರ ಮನೆ ಇಟ್ಕೊಂಡ್ರ ಬೈತಿರಲ್ರಿ ನೀವು.
ಊಟ ಮಾಡಿದಿಲ್ಲ?
ಮಾಡಿದಾರೆ. ಚಲೋ ಆಗೇತ್ರಿ?
ಮಸ್ತ್ ಆಗೈತಿ.
ಖರೇನ ರೀ? ಖರೇನ ರೀ?
ಕರೇಂದ್ರ.
ಉಪ್ಪು, ಹುಳಿ, ಖಾರ ಎಲ್ಲ ಮಸ್ತ್ ಆಗೇತ್ರಿ.
ಎಲ್ಲ ಮಸ್ತ್ ಆಗೈತಿ. ನೀ ಮಾಡಿದ್ರೆ ಹುಳಿ ಉಪ್ಪು ಖಾರ ಇರಂಗಿಲ್ಲ.
ಇದು ಚಲೋ ಆಗೇತಿಲ್ರಿ ಈಗ?
ಹಾ.
ಈ ಸಾರ್ರಿ?
ಹ್ಮ್.
ಇದು ಸ್ವಲ್ಪ ತಗೊಂಬರ್ಲೇನ್ರಿ?
ಸಾರೆ ತಂಬ ಹೋಗ್.
ಬಾಜು ಮನೆ ಅಕ್ಕಾರ ಇಲ್ರಿ, ಎಲ್ಲೇ ಹೋಗ್ಯಾರ್ರಿ. ಅಷ್ಟ ಉಣ್ರಿ.
ಅದ ರಾವಣ ಸಾರು ಅನ್ಬೇಕಾ ಇದಕ್ ನೋಡ.
ಅಪ್ಪ, ಎಲ್ಲೋ ಗಾಳಿಕಿ ಬಾಗಲ ಹಾಕೊಂಡೆ. ನನಗಂತೂ ಹೊಟ್ಟಿ ವಾಸತಿ.
ಅಯ್ಯ ಸಾರ ಇಲ್ಲಲ್ಲ, ಎಲ್ಲೋಗಿರ್ಬೇಕು ಈಕಿ. ಈಕಿನ ಸಂಬಂಧ ಸಾಕಾಗ್ಬಿಟ್ಟೈತಪ್ಪ ಮಾರಾಯ ನಂಗೆ. ಸಾರು ಮಾಡಂಗಿಲ್ಲ ಏನಿಲ್ಲ. ವಾ ಬಾಜು ಅಕ್ಕಾರ ಅದಾರೇನ, ಸ್ವಲ್ಪ ಸಾರಾರ ಇಸ್ಕೊಂತೇನೆ ಅವ್ರ ಕಡೆ. ಅಕ್ಕಾರೆ ಅಕ್ಕಾರೆ ಅಕ್ಕಾರೆ
ಇವ್ರ ಯಾಕೆ ನನಗ್ ಕರ್ಯಾಕತ್ತಾರ? ನಾ ತಗೊಂಬಂದದ್ ಪಲ್ಯ ಇವ್ರಿಗೆ ಗೊತ್ತಾತನ? ಯಾಕ್ರಿ ಅಣ್ಣಾರ?
ಅಕ್ಕಾರ ಒಂದ್ ಸ್ವಲ್ಪ ಸಾರು ಕೊಡ್ರಿಪ್ಪ. ನನ್ ಹೆಂಡತಿಗೆ ಯಾವಾಗ ಬುದ್ಧಿ ಬರ್ತೈತೋ ಏನು, ಅನ್ನ ಮಾಡ್ಯಾಳ್ರಿ, ಸಾರ ಮಾಡಿಲ್ರಿ, ಎಲ್ಲೇ ಹರ್ಗಾಡಕ್ ಹೋಗ್ಬಿಟ್ಟಾಳ ನೋಡ್ರಿ. ಮತ್ತೆ ಈ ಲಿಪ್ಸ್ಟಿಕ್ ಬೇಕಂತ, ಲಾಲಿ ಬಾಕ್ಸ್ ಬೇಕಂತ, ಆಮ್ಯಾಗ ಸಾರಿ ಬೇಕಂತ್ರಿ. ಏನ್ರಿಪ್ಪ ಸ್ವಲ್ಪ ಸಾರು ಕೊಡ್ರಿ ಅಕ್ಕಾರ.
ಏನ್ ಬಿಡ್ರಿಪ್ಪ ಅಣ್ಣಾರ, ನಿಮ್ ಹೆಂಡತಿಗೆ ಬುದ್ಧಿನ ಇಲ್ರಿ.
ಇಲ್ರಿಪ್ಪ, ಆಕಿ ಬುದ್ಧಿನ ಇಲ್ರಿ ಈಕಿಗೆ.
ಹ್ಮ್ ಆತಡ್ರಿ, ತಗೊಂಬಂದ್ ಕೊಡ್ತೀನ್ರಿ ಸಾರ.
ಹಾ ಸ್ವಲ್ಪ ತೊಂಬರ್ರಿ ಅಕ್ಕಾರ, ಪಟ್ನ ಹೊಟ್ಟಿ ಭಾಳ ಹಸ್ತೈತಿ, ತೊಂಬರ್ರಿ.
ತಗೋರಿ ಅಣ್ಣಾರ ಸಾರ.
ಕೊಡ್ರಿಪ್ಪ ಅಕ್ಕಾರ ಕೊಡ್ರಿ, ನಿಮ್ ಗಂಡಕ್ ಪುಣ್ಯ ಬಂತ.
ಅತ್ತೋರ್ ಊಟ ಮಾಡ್ರಿ.
ವಾ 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 ವಾ, ಏನ್ ಮಸ್ತ್ ಆಗೈತ್ ಬಾಡ್ಗಿ ಇದು ಅಕ್ಕಾರ. ಸಾರು ಮಸ್ತ್ ಆಗೈತಿ, ಮಸ್ತ್ ಆಗೈತಿ, ಹೊಟ್ಟೆ ತುಂಬ ಅಂತೇನಿ ಇವತ್ತು. ನನ್ ಹೆಂಡತಿ ಇಂತ ಅಡ್ಗೆ ಮಾಡಕ ಬರಂಗಿಲ್ಲಪ್ಪ. ಮಸ್ತ್ ಆಗೈತಿ. ವಾ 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 ಹ್ಮ್ ಹ್ಮ್ ಹ್ಮ್. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ರೀ ಊಟ ಮಾಡಿದ್ರಿ?
ಊಟ ಮಾಡಿದೆ, ಏನ್ ಸಾರದು, ಏನ್ ರುಚಿ ಇತ್ತು, ವಾಹ್ ಭಾರಿ ಹೊಟ್ಟೆ ತುಂಬ್ತೋಡ.
ಎಷ್ಟೊತ್ತಾತ್ರಿ ನೀವು ಊಟ ಮಾಡಿ?
ಊಟ ಮಾಡಿ ಬಾಳ ಹೊತ್ತಾತ.
ಬಳತಾತ್ರಿ?
ಅದೆಲ್ಲ ಒಲ್ಲಿ ಬಿಡ, ನೀ ಕೇಳಾತಿದ್ದಲ್ಲ ಸೀರೆ ಲಿಪ್ಸ್ಟಿಕ್ ತಗೋ, ಹೆಂಗೈತಿ?
ಏನ್ರಿ? ನೀವ್ ನನಗ ನೀವ್ ನನಗ್ ಸೀರೆ ಲಿಪ್ಸ್ಟಿಕ್ ತಗೊಂಡ್ ಬಂದ್ರಿ?
ಹಾ
ಅಯ್ಯೋ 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 ಅಯ್ಯೋ, ನಾ ಎಷ್ಟ್ ದೊಡ್ಡ ತಪ್ಪ ಮಾಡ್ಬಿಟ್ಟಾರಿಪ್ಪ.
ಎದಕ್ಕೆ?
ನೀವು ಊಟ ಮಾಡಿದ್ರಲ್ರಿ ಸಾರ, ಅದ್ರೊಳಗ್ ನಾ ವಿಷ ಹಾಕಿದ್ದೆ ರೀ.
ಹಾ ಹುಷಾ?
ಹ್ಞೂ ರೀ.
ಏ ಸುಂಕುದರೆ, ನಾ ಮ್ಯಾಗ ಬಂದಾಗ ಸಾರ ಇದ್ದಿದ್ದಿಲ್ಲ ಇಲ್ಲಿ, ಬಾಜು ಮನಿಯವ್ರ ಕಡೆ ಇಸ್ಕೊಂತಿದ್ದೆ ನಾನೇ.
ಬಾಜು ಮನ್ಯಾಗಿನ್ ಸಾರ್ ಇಸ್ಕೊಂಡುಂಡ್ರ ಮತ್ ಇಲ್ಲಿ ಸಾರ್ ಎಲ್ಲಿ ಹೋತ್ರಿ?
ನನಗೇನ್ ಗೊತ್ತಿಲ್ಲ ಸಾರೇ,
ನಾ ಇಲ್ಲೇ ಉಟ್ ಹೋಗಿದ್ದೆ ರೀ ಸಾರ್ ಅದನ್ನ.
ನನಗ್ ಗೊತ್ತಿಲ್ಲ ಅದು ಸಾರೇ.
ಹಲೋ ಸುನೀತಾ, ಅಲ್ಲಿಟ್ಟು ಸಾರ ನಾ ತಗೊಂಬಂದಿ ನನ್ ಗಂಡ ಕೊಡ್ಬೇಕಂತ ಹೇಳಿ.
ಇಲ್ಲಿ ಸಾರ್ ರೀ ತಗೊಂಡ್ ಬಂದಿ?
ಹೌದ,
ಅವ್ರ ಊಟ ಮಾಡಿದ್ರ?
ಊಟ ಮಾಡಿ ಆರಾಮ್ ಮಕ್ಕಂದಾರ ನನ್ ಗಂಡ.
ಅಯ್ಯ ಬರ್ರಿ ಅಲ್ಲೇ, ಬರ್ರಿ ಹೋಗೋಣಲ್ಲೇ.
ಎದಕ್ಕೆ ಎದಕ್ಕೆ ಏನಾಗೈತಿ?
ಆ ವಿಷ ಹಾಕಿದ್ ಸಾರ್ ಅವ್ರ ತಗೊಂಡ್ ಹೋಗ್ಯಾರಂತ್ರಿ.
ತಿಂದ ಶಟಿದಿರ್ಬೇಕವ.
ನೀ ಶಟಿಲ್ ಅಂತ ನಾ ಹಾಕಿದ್ರ ಅವ ಶಟ ತಾನ್.
ಲಗು ಲಗು ಬಾ, ಪಟ್ಟ ಬಾ, ಪಟ್ಟ ಬಾ, ಬಾ ಲಗುನ ಬಾರ.
ಬಂದರಿ.
ನೋಡ ಇಲ್ಲಿ.
ಇನ್ನವ್ರ ಹೇಳೋದಿಲ್ರಿ, ಇನ್ನವ್ರ ಹೇಳೋದೇ ಇಲ್ಲ ರೀ.
ಅದೆಲ್ಲ ಹೋಲಿ ಬಿಡು, ಅಕ್ಕಾರ ಕರಿ ಮೊದಲ.
ಅಕ್ಕಾರ ಅಕ್ಕಾರ
ಅಕ್ಕಾರೆ ಅಕ್ಕಾರೆ,
ಯಾಕ್ರಿ
ನಿಮ್ ಗಂಡ ಊಟ ಮಾಡಿದ್ರಿ?
ನಿಮ್ಗ ಆಗಲ್ಲ ಅಲ್ಲೇ ಹೇಳಿಲ್ರಿ ನನ್ ಗಂಡ ಊಟ ಮಾಡ ಆರಾಮ್ ಮಕ್ಕೊಂದಾರ ಅಂತ ಹೇಳಿ.
ಇನ್ನವ್ರ ಹೇಳೋದಿಲ್ಲ ರೀ, ಇನ್ನವ್ರ ಹೇಳೋದಿಲ್ರಿ. ಎಬಸ್ ನೋಡ್ರಿ ಅವ್ರ್ಗ, ಎಬಸ್ ನೋಡ್ರಿ ಅವ್ರ್ಗ,
ಇನ್ನ ಹೇಳಂಗಿಲ್ಲ ತೋರಿ ಅವ್ರ.
ಸುಮ್ ಕುಂದ್ರ, ಎದಕ್ ಹೇಳಲ್ಲ ಹೇಳಲ್ಲ ಅಂತಾರ. ಇನ್ನೊಂದ್ ಸ್ವಲ್ಪ ಬಿಟ್ಟು ಎದ್ ಕೆಲ್ಸಕ್ಕೆ ಹೋಗಾರ ಮತ್ತ ಅವ್ರ.
ಎಬಸ್ ನೋಡ್ರಿ. ನಾವ್ ಹೇಳೋದಿಲ್ರಿ ಅವ್ರ, ಹೇಳೋದಿಲ್ಲ ಅಂದ್ರ ಹೇಳೋದಿಲ್ರಿ ಅವ್ರ.
ಈಗ ಎಬಸ್ ನೋಡ್ರಿ ಅವ್ರಿಗೆ, ಈಗ ಅವ್ರಿಗೆ ಎಬಸ್ ನೋಡ್ರಿ ಅವ್ರಿಗೆ.
ಏನ ಗಂಡ ಐತಿ ಹುಚ್ಕುಚ್ಚ ನೀವು ಹಂಗ್ಯಾಕ್ ಮಾಡತ್ತೇವ್ ರೀ?
ನೀವ್ ಎಬಸ್ಸೋರಿಪ್ಪ ಅವ್ರಿಗೆ, ಮೊದಲು ಎಬಸ್ರಿ ಅವ್ರು.
ರೀ ರೀ ಹೇಳ್ರಿ.
ಅಕ್ಕಾರ ನಿಮ್ ಗಂಡ
ಅಯ್ಯೋ ಅಣ್ಣಾರ ಸುಮ್ ಕುಂದ್ರಿಪ್ಪ, ಎದಕ್ ತಲೆ ಕೆಡ್ಸಾಕತ್ತೀರಿ?
ಇನ್ ಹೇಳೋದಿಲ್ರಿ ಅವ್ರ, ಇನ್ ಹೇಳೋದೇ ಇಲ್ಲ ರೀ ಅವ್ರ.
ಸುಮ್ ಕುಂದ್ರ ರೀ ರೀ ರೀ
ಎಬಸ್ ನೋಡ್ರಿ.
ಏ
ನೋಡ ನೋಡ ಹಂಗಿಲ್ಲ.
ಅಣ್ಣಾರ ಅಣ್ಣಾರ ನೀವೇನ್ ಉಂಡಿರಲ್ರಿ ಸಾರ, ಅದ್ರಾಗ ನಾನ ವಿಷ ಹಾಕಿದ್ದೆ ರೀ.
ಏ ಇವರೆಲ್ಲ ಯಾರು ಇವ್ರ? ನಾ ವಿಷ ಉಂಡೇನಿ?
ಹಾ ರೀ.
ಅಯ್ಯೋ ರೀ ರೀ ನೀವು ವಿಷ ಉಂಡಿಲ್ಲ
ಇನ್ ಹೇಳೋದಿಲ್ಲ ಅವ್ರ, ಇನ್ ಹೇಳೋದ ಇಲ್ಲ ರೀ.
ಎಬಸ್ರಿ ಅವ್ರಿಗೆ.
ಹೇಳ್ರಿಪ್ಪ ನೀವು.
ನಾ ವಿಷ ಉಂಡಿಲ್ಲ.
ಉಂಡಿಲ್ರಿ,
ಏ ನೀ ನನ್ ಬಾಗಲ್ದಾಗ ಇಟ್ಟಿದ್ ಸಾರ್ ತಗೊಂಡ್ ಬಂದೆ ಅಂತ ತಗೊಂಡ್ ಬಂದಿಲ್ಲ, ಮತ್ ನಾ ಅದ್ರಾಗ ವಿಷ ಹಾಕಿದ್ದೆ ಇಲ್ಲ ಅರ್ದು ಲಾಟನ್ ಸಾಯ್ಲಿ ಅಂತ ಹೇಳಿ.
ತಗೊಂಬಂದಿನಿ. ನೀನ ಬಟ್ಟಲ್ದಾಗ ಸಾ ವಿಷ ಹಾಕಿದ್ದ ಬಿಟ್ಟಿದ್ದ ನನಗ್ ಗೊತ್ತಿಲ್ಲ. ನಾನ್ ಅಲ್ಲಿಂತ್ರ ಬಟ್ಲ ತಗೊಂಬಂದೆ. ತಗೊಂಬಂದೆ ಏನ್ ಮಾಡಿದೆ, ಸ್ವಲ್ಪ ಮ್ಯಾಲ್ ನೋಡ್ರಿ ಎಲ್ಲ
ಚಲೋ ಆತ್ವ ಇವತ್ತು ತಗೊಂಬಂದ ಪಲ್ಯ ನಾನು. ಹ್ಮ್ ಅಲ್ಲ, ಇವತ್ತೇನ ಹಡ್ಬಿಟ್ಟಿ ಮನೆಗಿಲ್ಲ, ನಾ ನನ್ ಗಂಡ ಪಲ್ಯ ತಗೊಂಬಂದ ಹಾಕಿಲ್ಲ ಅಂತ ಹೇಳಿ. ಹ್ಮ್ ಇವ್ರ ದಿನ ಒಂದಕ್ಕೆ ಯಾರ ಮನೆಯಿಂದ ಇಸ್ಕೊಂಬಂದ್ ಕೊಡ್ಲ ಪಲ್ಯನ? ನಾ ಮಾಡಿದ ಪಲ್ಯ ಇವ್ರಿಗೇನ ಚಲೋ ಆಗಂಗಿಲ್ಲ ಅಂತ ಹಂಗಂತೇಳಿ ನಾನು ಬಟ್ಲ ಬಟ್ಲ ಹಿಡ್ಕೊಂಡ್ ಮಂದಿ ಮನೆಗೆಲ್ಲ ಅಡ್ಡಾಡ್ಲ ಇವ್ರ ಸಂಬಂಧ. ತಡಿ, ಇದು ಹೆಂಗಿದ್ರು ಬಾಜು ಮನೆಯವ್ರದ್ದು ಬಟ್ಲ ಇದೆ, ಇದ್ರಾಗಿಂದ ಪಲ್ಯ ಎಲ್ಲ ಚೆಲ್ಲಿ ನಾ ಮಾಡಿದ ಪಲ್ಯ ಹಾಕಿಡ್ತೀನಿ. ಇವ್ರು ಬಂದ್ ಕೇಳಿದ್ರ ಬಾಜು ಮನೆಯವ್ರದ್ರ ಇದು ಪಲ್ಯ ಅಂತ ಹೇಳ್ತೀನಿ.
ಆಗಿದ್ದ ಇಷ್ಟ.